ಜಿಲ್ಲಾ ಗಂಗಾಮತಸ್ಥರ ಸಂಘ ಹಾಗೂ ಜಿಲ್ಲಾ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕು ಗಂಗಾಮತಸ್ಥರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಮಾಜದ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಕುವೆಂಪು ಕಲಾಮಂದಿರದಲ್ಲಿ ನಡೆಸಲಾಯಿತು.
असतो मा सत्।
ಶಾಸಕ ಎಚ್ ಡಿ ತಮ್ಮಯ್ಯನವರು ಜ್ಯೋತಿ ಬೆಳಗಿಸಿ ಗಂಗಾದೇವಿಗೆ ಹಾಗೂ ಅಂಬಿಗರ ಚೌಡಯ್ಯನವರಿಗೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಶೋಷಿತ ಸಮುದಾಯಗಳು ಸಮಾಜದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕಾದರೆ ಶಿಕ್ಷಣ ಒಂದೇ ಅಸ್ತ್ರವೆಂದು ದಾರ್ಶನಿಕರು ಪ್ರತಿಪಾದಿಸಿದ್ದಾರೆ ಎಂದು ಹೇಳಿದರು.
ಹನ್ನೆರಡನೇ ಶತಮಾನದ ಒಬ್ಬ ಬಸವಣ್ಣನವರ ಸಮಕಾಲೀನರ ಜೊತೆ ಅದ್ಭುತ ವಚನಕಾರರು ಸಹ ಆಗಿರ್ತಾರೆ. ಅದ್ಭುತ ವಚನಕಾರರಾಗಿ ಅವರು ಒಂದು ಸಾಮಾನ್ಯ ಕೋಲಿ ಜನಾಂಗದಲ್ಲಿ ಜನಿಸಿದಂಥವರು ಸಾವಿರದ ನೂರ ಅರವತ್ತನೇ ಇಸ್ವಿನಲ್ಲಿ ಹುಟ್ಟುತ್ತಾರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಚೌಡನಾಪುರದಲ್ಲಿ ಜನಿಸ್ತಾರೆ. ದಾಕ್ಷಿಣ್ಯವಿಲ್ಲದೆ, ಚರ್ಚೆ ಇಲ್ಲದೆ ಯಾವುದೇ ಒಂದು ತತ್ವವನ್ನು ಒಪ್ಪಬಾರ್ದು, ಅದನ್ನು ಚರ್ಚೆ ಮಾಡಿ ಒಪ್ಪಬೇಕು ಅನ್ನೋ ಒಂದು ಮಾತನ್ನ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾರು ಅಂಕ ಕಳಿಸಿದ ನಿಮ್ಮ ಸಮಾಜದ ಒಬ್ಬ ಮಗಳು. ಅವಳಿಗೆ ಪ್ರತಿಭಾ ಪುರಸ್ಕಾರದಲ್ಲಿ ಸನ್ಮಾನ ಮಾಡೋದ್ರಿಂದ ಅದನ್ನು ನೋಡಿದಂಥ ಬೇರೆ ಮಕ್ಕಳುಗಳು ಮುಂದಿನ ಸಲ ನಾವು ಆ ರೀತಿ ಹೆಚ್ಚಿಗೆ ಅಂಕ ಗಳಿಸಿದರೆ ನಮಗೂ ನಮ್ಮ ಸಮಾಜದಲ್ಲಿ ಸನ್ಮಾನ ಮಾಡ್ತಾರೆ, ಮತ್ತು ನಮಗೂ ಒಂದು ಒಳ್ಳೆ ಭವಿಷ್ಯ ಸಿಗ್ತದೆ ಅಂತ ಮೋಟಿವೇಶನ್ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳ್ತಾ, ಇನ್ನು ನಿವೃತ್ತ ನೌಕರರಿಗೆ ಸನ್ಮಾನ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ, ಅವರು ಏನು ಸೇವೆ ಮಾಡಿದ್ದಾರೆ ಅದನ್ನು ಗುರುತಿಸುವಂಥ ಕೆಲಸ ಸಮಾಜ ಮಾಡಬೇಕು.
ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿಯವರು, ವಿದ್ಯೆ ಅಮೂಲ್ಯವಾದ ಸಂಪತ್ತು. ವಿದ್ಯೆ ಅಕ್ಷಯವಾಗುತ್ತದೆ ವಿನಃ ಕ್ಷಯಿಸುವುದಿಲ್ಲ. ವಿದ್ಯೆಯ ಮೂಲಕ ಸಮಾಜವನ್ನು ಸುಧಾರಿಸುವ ಕೆಲಸ ಮಾಡೋಣ ಎಂದು ಕರೆ ನೀಡಿದರು.
ವಿದ್ಯೆ ಅದು ಅಮೂಲ್ಯವಾಗಿರುವಂಥ ಸಂಪತ್ತು. ನಮ್ಮ ಆಸ್ತಿ ಕಳೆದು ಹೋಗ್ಬೋದು, ನಮ್ಮ ಹತ್ರ ಹಣ ನಿಲ್ಲದೆ ಇರ್ಬೋದು, ಆದರೆ ಒಮ್ಮೆ ಪಡೆದ ವಿದ್ಯೆ ಅದು ಜ್ಞಾನ, ಅದು ಅಕ್ಷಯವಾಗೋದು ಮಾತ್ರ ಅಲ್ಲ, ಅದನ್ನು ಯಾರೂ ಕದಿಯಕ್ಕಾಗಲ್ಲ. ಯಾರು ಕದಿಯಕ್ಕೆ ಸಾಧ್ಯನಾ ನಾವು ಪಡೆದ ಜ್ಞಾನವನ್ನು? ಅದೇ ನಿಜವಾದ ಸಂಪತ್ತು. ಆ ಮೂಲಕ ನಮ್ಮ ಬದುಕಿನಲ್ಲಿ ಬದಲಾವಣೆ ತಂದ್ಕೋಬಹುದು. ಒಂದು ಮಾತು ಹೇಳಕ್ ಬಯಸ್ತೇನೆ, ಬರೀ ಮಾರ್ಕ್ಸ್ ಮೇಲೆ ಮಾತ್ರ ಜೀವನ ಇದೆ ಅಂತ ಭಾವಿಸಬೇಡಿ. ನನ್ನ ಗುರುಗಳಾಗಿರ್ತಕ್ಕಂಥ ವೈದ್ಯ ಸರ್ ಇಲ್ಲಿ ಕುಂತಿದ್ದಾರೆ.
ನಮಗೆ ಇನ್ನೊಂದು ಇಲ್ಲಿಯ ನಿವೇಶನದ್ದು, ನೀವು ಯಾರು ಆತಂಕಕ್ಕೊಳಗಾಗಬೇಡಿ. ನಾನು ಬೇಲಿ ಹಾಕಿ ಬೋರ್ಡ್ ಹಾಕಿ ಇಟ್ಕೊಳ್ಳಿ, ಉಳಿದಿದ್ದೆಲ್ಲ ನಾವು ಮಾಡ್ಕೊಡ್ತೀವಿ, ಚಿಂತೆ ಮಾಡಬೇಡಿ.
ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿದ್ದ ನಿಜಶರಣ ಅಂಬಿಗರ ಚೌಡಯ್ಯನವರ ಗುರುಪೀಠದ ಜಗದ್ಗುರು ಪೂಜ್ಯಶ್ರೀ ಶಾಂತಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಬಡತನದಿಂದ ಹೊರಬರಲು ಶಿಕ್ಷಣ ಅತ್ಯಗತ್ಯ. ಶಿಕ್ಷಣವಂತರಾದರೆ ಮಾತ್ರ ಸಮುದಾಯ ಅಭಿವೃದ್ಧಿ ಹೊಂದುತ್ತದೆ. ವಿದ್ಯಾವಂತರನ್ನು ಸಮಾಜ ಗುರುತಿಸಿ ಗೌರವಿಸುತ್ತದೆ, ಸ್ಥಾನಮಾನವನ್ನು ನೀಡುತ್ತದೆ ಎಂದು ಹೇಳಿದರು.
ವಿಶ್ವ ಸಂದೇಶ ಏನಪ್ಪ, ಆಲ ಎಲ್ಲರೂ ಈಕ್ವಲ್, ನಾವೆಲ್ಲರೂ ಸಮಾನ ಅಂತಕ್ಕಂಥ ಸಂದೇಶವನ್ನು ಗಟ್ಟಿಯಾಗಿ ಹೇಳ್ತಕ್ಕಂತಹ ದಿಟ್ಟ ಶರಣ ಅಂಬಿಗರ ಚೌಡಯ್ಯನವರಾಗಿದ್ದರು. ಅಲ್ಲಿ ನಡ್ಕೊಂತಾರ, ಅಲ್ಲೆಲ್ಲ ಅವ್ರೇನಪ್ಪ ಅಂದ್ರೆ ತಮ್ಮ ಭಕ್ತಿಯನ್ನು ಸಲ್ಲಿಸ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಪೀಠದಲ್ಲಿ ನಾವು ವರ್ಷಕ್ಕೊಮ್ಮೆ ಲಕ್ಷಾವಧಿ ಸಂಖ್ಯೆಯಲ್ಲಿ ನಾವು ಸೇರಿದ್ರೆ ಇವತ್ತು ಆ ಕಾರ್ಯಕ್ರಮಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಕೇಂದ್ರ ಮಂತ್ರಿಗಳನ್ನು, ಹಲವಾರು ರಾಜಕೀಯ ಮುಖಂಡರುಗಳನ್ನು ಮತ್ತು ನಮ್ಮ ಬೇಡಿಕೆಯನ್ನು ಕೇಳೋರು ಯಾರು?
ಜಿಲ್ಲಾ ಮತ್ತು ತಾಲೂಕು ಗಂಗಾಮತಸ್ಥರ ಸಂಘಕ್ಕೆ ಆಯ್ಕೆಯಾದ ನೂತನ ಪದಾಧಿಕಾರಿಗಳನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಲಾಯಿತು.
ಆರ್ಥಿಕ ಸಲಹೆಗಾರರು, ಸಂಘದ ಆಡಿಟರ್ ಹಾಗೂ ಗೌರವ ಸಲಹೆಗಾರರು, ಮಾಧ್ಯಮ ಪ್ರತಿನಿಧಿಗಳು ಇವರನ್ನು ಆಹ್ವಾನಿಸ್ತೇನೆ. ಇವರೆಲ್ಲರೂ ಸಹ ವೇದಿಕೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಗಂಗಾಮತಸ್ಥರ ಸಂಘದ ಅಧ್ಯಕ್ಷ ಎಂಎಸ್ ವಸಂತಕುಮಾರ್, ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಿಟಿ ಅಶೋಕ್, ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್, ಉಪಾಧ್ಯಕ್ಷೆ ಲಲಿತಾ ನಾಯಕ್, ಉದ್ಯಮಿ ಎಸ್ ಚಂದ್ರಶೇಖರ್, ರಾಜ್ಯ ಗೌರವಾಧ್ಯಕ್ಷ ಡಾಕ್ಟರ್ ಕೃಷ್ಣಯ್ಯ, ಕಾರ್ಯದರ್ಶಿ ರಾಕೇಶ್ ಎನ್ಎಂ, ಎರಡೂ ಸಂಘಗಳ ಪದಾಧಿಕಾರಿಗಳಾದ S H Venkatesh, M Srinivas, A Haleshappa ಮುಂತಾದವರು ಉಪಸ್ಥಿತರಿದ್ದರು.